ಒಂದ್ ದಿವಸ ಸಿ ಎಂ ಆದ್ರೆ ಏನ್ ಮಾಡ್ತೀರಿ?
ಬಳ್ಳಾರಿನ ಮಾರ್ಬಿಡ್ತಿದ್ದೆ.
ಓಕೆ ಸರ್ ಅಬ್ಬೆ ನೀವು ಒಂದ್ ದಿವಸ ಸಿ ಎಂ ಆದ್ರೆ ಏನ್ ಮಾಡ್ತೀವಿ ಅಬ್ಬೆ?
ಸಿ ಎಂ ಆದ್ರೆ ಇವೆಲ್ಲ ಹೊಡೆದಾಕಿ ಬಾರ್ ಶಾಪ್ಗಳ ಇಡೋದು ಎಲ್ಲಾರು ಹುಡುಗರಿಗೆ ಎಲ್ಲಾರು ಫ್ರೀ.
ಎಲ್ಲರೂ ಓಕೆ.
ಕುಡಿಯಾಕ ಫ್ರೀ.
ಸರ್ ನಮಸ್ಕಾರ.
ಹಾ ನಮಸ್ಕಾರ.
ನೀವು ಒಂದ್ ಕ್ವಶನ್ ಕೇಳ್ತೀನಿ ಹೇಳ್ಬೇಕು.
ಹಾ ಹೇಳಿ.
ಒಂದ್ ದಿವಸ ಸಿ ಎಂ ಆದ್ರೆ ಏನ್ ಮಾಡ್ಬೇಕು ಅನ್ಕೊಂಡಿರಿ ನೀವು?
ಆ, ನನ್ನ ಪ್ರಕಾರ ನಮ್ಮ ಆರ್ಥಿಕ ದೇಶದ ಪರಿಸ್ಥಿತಿಯಿಂದ ನಮಗೆ ಒಂದು ಗೊತ್ತಾಗ್ತದೆ ಇವೆಲ್ಲ tax G S T G S T ಎಲ್ಲ ಟ್ಯಾಕ್ಸ್ಗಿಂತ ಒಂದೇ ಒಂದು ಟ್ಯಾಕ್ಸ್ ಇನ್ಕಮ್ ಟ್ಯಾಕ್ಸ್ ಅನ್ನ ಜಿ ಎಸ್ ಟ್ಯಾಕ್ಸ್ ಅನ್ನ ತೆಗೆದು ಬರೀ ಇನ್ಕಮ್ ಟ್ಯಾಕ್ಸ್ ಬರೀ ಹತ್ತು ಪರ್ಸೆಂಟ್ ಇನ್ಕಮ್ ಮಾತ್ರ ಮಾಡಿದ್ರೆ ಎಲ್ಲರೂ ಟ್ಯಾಕ್ಸ್ ಕಟ್ತಾರೆ ಯಾರು ಕಳ್ಳತನದಲ್ಲಿ ಯಾರು ಇರೋದಿಲ್ಲ ಆಗ ನಮ್ಮ ದೇಶದ ಅಭಿವೃದ್ಧಿ ಕೆಲಸಗಳು ಆಗ್ತವೆ.
ಹ್ಮ್. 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 ಹಾ ಹಾ. ಹಾ ಹಾ. ಹಾ ಎಲ್ಲ ಹಾ. ನೀವು ಸಿ ಎಂ ಆರ್ ಅದು ಮಾಡ್ತೀರಿ?
ಮಾಡ್ತೀವಿ ಡೆಫಿನೆಟ್ಲಿ.
ಸರ್ ಸಿ ಎಂ ಆರ್ ಮಾಡ್ತಾರೆ ಅಂತೆ ಓಕೆ ಸರ್ ನಮಸ್ಕಾರ ಸರ್ ನೀವು ಒಂದ್ ದಿವಸ ಸಿ ಎಂ ಆರ್ ಏನ್ ಮಾಡ್ತೀರಿ ಸರ್
ಸರಿ ಏನಿಲ್ರಿ ಏನ್ ತೊಂದ್ರೆ ಇದೆ ಅದೇ ಫಸ್ಟ್ ನೋಡ್ತೀನಿ.
ಹಾ.
ನೋಡ್ರಿ ಇದು ಏನಿದೆ ಜ- ಸಾಮಾನ್ಯ ಜನರಿಗೆ ಏನ್ ಸ್ವಲ್ಪ ತೊಂದರೆ ಆಗ್ತಾ ಇದೆ ಮಿಡಿಲ್ ಕ್ಲಾಸ್ ಮತ್ತೆ ಲೋವರ್ ಗೆ ಬಹಳ ತೊಂದರೆ ಆಗ್ತಾ ಇದೆ ಯಾಕಂದ್ರೆ ಇವಾಗ ಬಿಸ್ನೆಸ್ ಫುಲ್ ಡೌನ್ ಆಗ್ಬಿಟ್ಟಿದೆ ಬಿಸ್ನೆಸ್ ಗಳು ಫುಲ್ ಬಹಳ ವೀಕ್ ಆಗ್ಬಿಟ್ಟಾವ.
ಹಾ. ಹಾ. ಹಾ.
ಆ, ವ್ಯಾಪಾರಗಳು ಇದು ಕೂಡ ಸ್ವಲ್ಪ ಬಹಳ ಕಡಿಮೆ ಆಗ್ಬಿಟ್ಟಿದೆ ಕಡಿಮೆ ಆಗ್ಬಿಟ್ಟಿದೆ.
ಕಡಿಮೆ ಮಾಡ್ಬಿಡ ಸರ್ ಓಕೆ
ಅದರ ಬಗ್ಗೆ ಮೇನ್ ಏನಿದೆ, ಮೇನ್ ಸಾರ್ವಜನಿಕರಿಗೆ ಏನ್ ತೊಂದರೆ ಆಗ್ತತೆ ಅದನ್ನ ಪ್ರಯತ್ನಿಸ್ಬೇಕು ಫಸ್ಟ್.
ಹೌದು sir correct sir next C M ಆದ್ರೆ
ಮೇನ್ ಸಾಮಾನ್ಯ ಜನಗೆ
ನೆಕ್ಸ್ಟ್ ಸಿ ಎಂ ಆದ್ರೆ ಅದು ಮಾಡ್ತೀರಿ ನೀವು.
ಹಾ. ಮಿಡಿಲ್ ಕ್ಲಾಸ್ ಅವ್ರಿಗೆ ಮತ್ತೆ ಲೋವರ್ ಕ್ಲಾಸ್ ಅವ್ರಿಗೆ ಏನ್ ತೊಂದರೆ ಆಗ್ತತೆ ಅದೇ ಇವ್ರಿಗೆ ಫಸ್ಟ್ ಅನುಕೂಲ ಮಾಡಿಕೊಡ್ಬೇಕು ಯಾಕಂದ್ರೆ ಇವಾಗ ಸಾಮಾನ್ಯ ಜನವು ಬದುಕ್ಬೇಕಂದ್ರೆ ಬಹಳ ಕಾಸ್ಟ್ಲಿ ಆಗ್ಬಿಟ್ಟಿದೆ.
ನೋಡಿ. ಅವ್ರಿಗೆ. ಹಾ ಸರ್.
ಯಾವ್ದನ ವಸ್ತು ತಗೊಂಡಾಗ ಹೋಗ್ಬಿಡಿ ಬಹಳ ಕಾಸ್ಟ್ಲಿ ಆಗ್ಬಿಟ್ಟಿದೆ.
ಪ್ರತಿಯೊಂದು ಜಿ ಎಸ್ ಟಿ ಹಾಕಕ್ ಬಿಡಲ್ಲ.
ಅದು ಜಿ ಎಸ್ ಟಿ ಆಗ್ಲಿ ಎದ್ರದ್ದು ಆಗ್ಲಿ ಆಗಿ ಬಹಳ ತೊಂದರೆ ಆಗ್ತಾ ಇದೆ.
ಹಾ.
ಒಂದು ಮಿಡಿಲ್ ಕ್ಲಾಸ್ ಮತ್ತು ಲೋಯೆಸ್ಟ್ ಫ್ಯಾಮಿಲಿಗೆ ಬಹಳ ತೊಂದರೆ ಆಗ್ತಾ ಇದೆ.
ಹಾ
ಅದಕ್ಕೆ ಸ್ವಲ್ಪ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ರಾಷ್ಟ್ರ ಸರ್ಕಾರ ಅದಕ್ಕೆ ಗಮನಿಸ್ಬೇಕಂತ ನಮ್ಮಲ್ಲಿ ಒಂದು ವಿನಂತಿ.
ಓಕೆ ಥ್ಯಾಂಕ್ಸ್ ಸರ್ ಒಂದ್ ದಿವಸ ಸಿ ಎಂ ಆರ್ ಏನ್ ಮಾಡ್ಬೇಕಂಗೆ ನೀವು?
ಸಿ ಎಂ ಆದ್ರೆ ಸರ್ ಇದೆಲ್ಲ ಪಬ್ಲಿಕ್ ಸಿಟಿ ಎಲ್ಲ ನೀಟಾಗಿ ಮಾಡ್ಬೇಕು.
ಹಾ
ಹಂಗೆ ಈ ಕ್ಯಾಸ್ಟಿಸಮ್ ಏನಿದೆ ಅಲ್ಲ, ಎಸ್ ಸಿ ಎಸ್ ಟಿ ಇದೆ ಅವೆಲ್ಲ ತೆಗಿಬೇಕು ಸರ್.
ಹಾ.
ಅದು ತೆಗೆದ್ರೆ ನಮ್ಮ ಎಜುಕೇಶನ್ ಸೊಸೈಟಿ ಬಹಳ ಹೆಲ್ಪ್ಫುಲ್ ಆಗುತ್ತೆ.
ಹಾ.
ಅವ್ರು ಏನಂದ್ರೆ ಸಿ ಎಂ ಇದು ಎಲ್ಲ ಕೊಟ್ಟಿದಾರಲ್ಲ, ಸಿ ಎಂ ಕೈಲೇ ಇದು ತೆಗೆಯೋದು ಬಹಳ ಅವಕಾಶ ಇದೆ.
ಹಾ. ಹಾ. ನೀವು ಒಂದ್ ದಿವಸ ಸಿ ಎಂ ಆರ್ ಎಲ್ಲ ಮಾಡ್ತೀರಿ? ಹಾ
ಮಾಡ್ಬೋದು ಮಾ ಅವಕಾಶ ಕೊಟ್ರೆ ನಾವು ಬಹಳ ಇಂಪ್ರೂವ್ಮೆಂಟ್ ಮಾಡ್ತೀರಾ.
ಹಾ ಹಾ ಹಾ.
ಬಟ್ ಮಾಡಕ ಯಾರು ಇಂಪ್ರೂವ್ಮೆಂಟ್ ಮಾಡಕ್ ಕೊಡಲ್ಲ.
ಹಾ
ಎಲ್ಲಾ ಜನಕ್ಕೆ ಏನ್ ಬೇಕು ಅದನ್ನೇ ಮಾಡ್ಕೊಂತಾರ ಹೊರತು ಎಜುಕೇಶನ್ ಬಗ್ಗೆ ಯಾರು ಕೇರ್ ತಗೊಂತ ಇಲ್ಲ
ಹಾ ನೀವು ಒಂದ್ ದಿವಸ ಸಿ ಎಂ ಆರ್ ಎಲ್ಲ ಮಾಡ್ತೀರಿ?
ಎಲ್ಲ ಮಾಡ್ತಾರೆ.
ಒಂದ್ ದಿವಸ ಸಿ ಎಂ ಆರ್ ಏನ್ ಮಾಡ್ತೀವಿ?
ಏನಣ್ಣ ಪೊಲೀಸ್ ಎಲ್ಲ ಆಟೋದವ್ರಿಗೆ ಸೀಟುಗಳೆಲ್ಲ ಹತ್ತು ರೂಪಾಯಿ ಸೀಟ್ ಹಂಗ್ ಮೂವರ್ ನಾಲ್ಕಂಗಿಲ್ಲ ಅಂತ ಹೇಳ್ತಾರೆ.
ಹಾ
ಅಂತವ್ರಿಗೆಲ್ಲ ಒಳ್ಳೇದು ಮಾಡ್ತೀವಿ.
ಒಳ್ಳೆ ಮಾಡ್ತೀರಿ ನೀವು ಸಿ ಎಂ ಆದ್ರೆ ಆಡ್ದನ್ನೆಲ್ಲ ಇಂಪ್ರೂವ್ ಮಾಡ್ತೀರಿ
ಹ್ಮ್ ಇಂಪ್ರೂವ್ ಮಾಡ್ತಾರೆ ರೈತರಿಗೆಲ್ಲ ಒಳ್ಳೇದು ಮಾಡ್ಬೇಕು.
ರೈತರು ಒಳ್ಳೆ ಮಾಡ್ತೀರಿ ಓಕೆ
ಹೌದು ರೈತ ರೈತರಿಗೆ ಏನ್ ಬೆಲೆ ಇಲ್ಲ ಬೆಳೆಗೆ
ರಾಂಬಾಬು ರಾಂಬಾಬು.
ಹಾ ಹಾ
ಎಲ್ಲಾರು ಮಾಡ್ಬೇಕು ಮಾಡ್ತೀನಿ ನಾನು.
ಈ ಸಿ ಎಂ ಆದ್ರೆ ಈ ಸಿ ಎಂ ಆದ್ರೆ ಸಿಟಿ ಆಟೋ ಹೊಡೆಯೋರ್ನ ರೈತರೆಲ್ಲ ಇಂಪ್ರೂವ್ ಮಾಡ್ತೀರಿ ಓಕೆ.
ಹಾ ಇಂಪ್ರೂವ್.
ಅಬ್ಬೆ ಅಬ್ಬೆ ಒಂದ್ ದಿವಸ ಸೇಮ್ ಆದ್ರೆ ಏನ್ ಮಾಡ್ತೀಯ ಅಪ್ಪಿ?
ದಾನ ಮಾಡ್ತೀನಿ ಎಲ್ಲರಿಗೆ.
ಎಲ್ಲ ದಾನ ಮಾಡ್ಬಿಡ್ತೀಯ ಏನೇನ್ ದಾನ ಮಾಡ್ತೀಯ
ಎಲ್ಲಾರು ದಾನ ಮಾಡಿಬಿಟ್ಟು ಏನ್ ಸಿಕ್ಕಿದ್ರೆ ಅದು ಕುಡಿಯಾಕ ಎಲ್ಲರಿಗೆ ಎಲ್ಲ ದಾನ ಮಾಡ್ತೀನಿ ಕುಡ್ಕರು ಹ್ಮ್ ಎಲ್ಲ ದಾನ ಮಾಡ್ತೀನಿ.
ಹಾ ಒಂದ್ ದಿವಸ ಸೇಮ್ ಆದ್ರೆ ಎಲ್ಲ ದಾನ ಮಾಡ್ಬಿಡ್ತೀಯ ಓಕೆ ಫ್ರೆಂಡ್ ಈಗ ನಮ್ಮ ಹುಡುಗ ಒಂದ್ ದಿವಸ ಸೇಮ್ ಆದ್ರೆ ಎಲ್ಲ ದಾನ ಮಾಡ್ಬಿಡ್ತಾನೆ ಅಂತೆ ಓಕೆ ಹಾ ಒಂದ್ ದಿವಸ ಸೇಮ್ ಆದ್ರೆ ಏನ್ ಮಾಡ್ತೀರಿ
ಏನ್ ಮಾಡ್ಬೇಕು ಅದೇ ಮಾಡ್ಬೇಕು.
ಸರ್ ಹಾಯ್ ನೀವು ಒಂದ್ ದಿವಸ ಸೇಮ್ ಆದ್ರೆ ಏನ್ ಮಾಡೋಂಗಿಲ್ಲ ಸರ್
ಸರ್ ನಾವು ಒಂದಿನ ಸಿ ಎಂ ಆದ್ರೆಗಿನ ಫಸ್ಟ್ ನಾನು ತೆಗೆಯೋದು ಸಬ್ಸಿಡಿ.
ಹಾ ಸರ್
ಈ ಫ್ರೀ ಕೊಡೋವ್ ಏನದವಲ್ಲ ಇವ್ ಯಾವೂ ಇರಲ್ಲ. ಆಮೇಲೆ ರಿಸರ್ವೇಶನ್ ಇವನ್ನ ತೆಗಿಬೇಕು ಫಸ್ಟ್.
ಹಾ ಸರ್.
ಇವನ್ನ ತೆಗೆದ್ರೆ ನಮ್ಮ ಭಾರತ ಉದ್ಧಾರ ಆಗುತ್ತೆ.
ಹಾ ಸರ್, ನೀವು ಒಂದ್ ದಿವಸ ಸೇಮ್ ಆದ್ರೆ ಎಲ್ಲ ಮಾಡ್ಬಿಡ್ತೀರಿ?
ಹಾ, ಮಾಡ್ತೀವಿ.
ಫಸ್ಟ್ ಇದೇ ಮಾಡೋದು?
ಫಸ್ಟ್.
ಓಕೆ.
ಫಸ್ಟ್ ಟಾರ್ಗೆಟೇ ಇದು.
ಒಂದ್ ದಿವಸ ಸೇಮ್ ಆದ್ರೆ ಏನ್ ಮಾಡ್ತೀರಿ ನೀವು?
ಬಳ್ಳಾರಿ ಹೈಟೆಕ್ ಸಿಟಿ ಮಾಡ್ಬಿಡ್ತೀನಿ.
ಬಳ್ಳಾರಿ ನೀವು ಒಂದ್ ದಿವಸ ಆಗ್ಬಿಟ್ರೆ?
ಒಂದಿನ ಆಗ್ಬಿಟ್ರೆ ಹೈಟೆಕ್ ಸಿಟಿ ಮಾಡ್ತೀವಿ.
Okay done ಅಬ್ಬೆ ನೀವು ಒಂದ್ ದಿವಸ ಸೇಮ್ ಆದ್ರೆ ಏನ್ ಮಾಡ್ತೀವಿ ಅಬ್ಬೆ
done.
ಸಿ.ಎಂ ಆದ್ರೆ ಇವೆಲ್ಲ ಹೊಡೆದಾಕಿ ಬಾರ್ ಶಾಪ್ಗಳ ಇಡೋದು.
ಎಲ್ಲಾರು ಫ್ರೀ ಓಕೆ ಒಂದ್ ದಿವಸ ಸೇಮ್ ಆದ್ರೆ ಏನ್ ಮಾಡ್ತೀವಮ್ಮ
ಎಲ್ಲಾರು ಹುಡುಗರಿಗೆ ಎಲ್ಲಾರು ಫ್ರೀ ಕುಡಿಯಾಕ ಫ್ರೀ.
ನಮಸ್ಕಾರ ನನ್ನ ಹೆಸರು ಕಲ್ಯಾಣ್ ಅಂತ ನಾನು ಸಿ ಎಂ ಆಗಿದ್ರೆ ಪ್ರತಿ ಏರಿಯಾನಲ್ಲಿ ಫಸ್ಟ್ ಕುಡಿಯೋ ನೀರು ಬಾತ್ರೂಮು ಲ್ಯಾಟ್ರಿನ್ ರೂಮು ಹೆಣ್ಮಕ್ಳದು ಎಲ್ಲರಿಗೆ ಪ್ರತಿಯೊಬ್ಬರಿಗೆ ನೀಟ್ ಸರ್ವಿಸ್ ಒಂದು.
ಹಾ ಹಾ ಹಾ. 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 ಹಾ ಹ್ಮ್
ಆಮೇಲೆ ಅಲ್ಲಲ್ಲಿ ಊಟದ ಫೈವ್ ರುಪೀಸ್ ಕ್ಯಾಂಟೀನ್ ಆಗಲಿ ಆಮೇಲೆ ಕ್ಲೀನ್ ಸಿಟಿ ಮಾಡಬೇಕು.
ಹಾ
ಅಲ್ಲಲ್ಲಿ ಒಂದೊಂದು ಮನೆಗೆ ಒಂದು ಗಿಡ ಹಾಕ್ಬೇಕು.
ಹಾ
ಮತ್ತೆ ಬಂದು ಪ್ರತಿಯೊಬ್ಬರಿಗೆ ಆ ಆ, ಏನಂತ ಆರೋಗ್ಯ
ಆಸ್ಪತ್ರೆ ಅದು.
ಆಸ್ಪತ್ರೆ ಕೊಡಬೇಕು.
ಹ್ಮ್
ಆಮೇಲೆ ಆ ಇದು ಸ್ಕೂಲು ಒಂದು ಗೌರ್ಮೆಂಟ್ ಸ್ಕೂಲ್ ಅಂದ್ರೆ ಹೆಂಗಿರ್ಬೇಕಂದ್ರೆ ಇಂಗ್ಲಿಷ್ ಮೀಡಿಯಂ ಇರ್ಬೇಕು.
ಹ್ಮ್ ಹ್ಮ್
ಪ್ರತಿಯೊಂದು ಸಬ್ಜೆಕ್ಟ್ ಹುಡುಗರಿಗೆ ಪ್ರತಿಯೊಂದು ಫ್ರೀ ಎಜುಕೇಶನ್ ಇರ್ಬೇಕು. ಪ್ರೈವೇಟ್ ನಲ್ಲಿ ಕೂಡ ಸ್ವಲ್ಪ ಕಮ್ಮಿ ಮಾಡಿ ಫೀಸ್ಗಳು ಚೆಂದಾಗಿ ಮಾಡ್ಬೇಕು.
ಹಾ
ಆ, ಆಮೇಲೆ ಒಂದು ಏಜ್ ಪರ್ಸನ್ಸ್ಗೆ ಅಲ್ಲಲ್ಲಿ ಹೋಮ್ ಹೌಸ್ ಇದು ಮನೆ ಇರ್ಬೇಕು.
ಹ್ಮ್
ಎಲ್ಲ ಮಾಡ್ಬೇಕಂತ.
ನೀವು ಒಂದ್ ಸೇಮ್ ಆದ್ರೆ ಎಲ್ಲ ಮಾಡ್ತೀರಿ?
ಹಾ.
ಓಕೆ ಡನ್.
ಹೌದು.
ಸರ್ ನೀವು ಒಂದು ಸೇಮ್ ಆದ್ರೆ ಏನ್ ಮಾಡ್ತೀರಿ
ನಾವು ಒಂದ್ ದಿವಸ ಸೇಮ್ ಆದ್ರೆ ಈಗ ಏನಾದ್ರು ಪ್ರಾಬ್ಲಮ್ ಬಂದ್ರೆಗಿನ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ ಅದು ಕೇಸ್ ದೊಡ್ಡದಾದ್ರೆಗಿನ ಬಹಳ ಟೈಮ್ ಹಿಡಿತದೆ ಸಣ್ಣದಾದ್ರೆ ಸ್ವಲ್ಪ ಟೈಮ್ ಹಿಡಿತದೆ ಅದ್ರ ಬದಲು ಒಂದು ಸಪ್ರೇಟ್ ಹೆಲ್ಪಿಂಗ್ ಸೆಂಟರ್ ತರ ಸಹಾಯ ಶಾಖೆ ಆ ತರ ಒಂದ್ ಏನಾದ್ರು ಇಮಿಡಿಯೇಟ್ ಆಗಿ ಪ್ರಾಬ್ಲಮ್ ಸೊಲ್ಯೂಷನ್ ಸಿಗಂಗ ಅಂತದೊಂದು ಅಂತ ಒಂದು ಕಾರ್ಯಕ್ರಮ ಮಾಡ್ಬೇಕು.
ಹಾ. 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 ಹಾ ನಿಮ್ಮ ಓಕೆ ಸರ್ ಒಂದ್ ದಿವಸ ಸೇಮ್ ಆದ್ರೆ ಏನ್ ಮಾ- ಮಾಡ್ತೀರಿ?
ರಾಜಕೀಯ ವ್ಯವಸ್ಥೆ, ಬಡತನ ಎಲ್ಲ ಬದಲಾವಣೆ ಮಾಡಿ ಎಲ್ಲ ಸಾಮಾನ್ಯವಾಗಿ ಜಾತಿ ವ್ಯವಸ್ಥೆ ಎಲ್ಲವನ್ನ ಸಮಾನವಾಗಿ ತೋಲನೆ ಮಾಡ್ಬೇಕಂತ ನನ್ನ ಉದ್ದೇಶ.
ಹ್ಮ್ ಹಾ. ಹಾ ಸರ್. ಹಾ ಸರ್ ನೀವು ಒಂದ್ ದಿವಸ ಸೇಮ್ ಆದ್ರೆ ಎಲ್ಲ ಮಾಡ್ತೀರಿ
ಮಾಡಬೇಕು ಅಂತ ನನ್ನ ಉದ್ದೇಶ.
ಓಕೆ ಸರ್ ಸರ್ ಒಂದ್ ಸೇಮ್ ಆದ್ರೆ ಏನ್ ಮಾಡ್ತೀರಿ?
ಸರ್, ಒಂದ್ ದಿವಸ ಸಿ ಎಂ ಆದ್ರೆ ನಾನು ಎಲ್ಲ ಪ್ರಜೆಗಳಿಗೆ ಒಳ್ಳೇದ್ ಮಾಡೋ ನನ್ಗೆ ಅವಕಾಶ ಸಿಗ್ಬೇಕು ಮಾಡೇ ಮಾಡ್ತೀನಿ.
ಹಾ ಹಾ
ಎಲ್ಲ ರೇಟು ಇನ್ಕ್ರೀಸ್ ಮಾಡಲ್ಲ, ಡಿಕ್ರೀಸ್ ಮಾಡ್ಬಿಡ್ತೀನಿ ಎಲ್ಲ ನಾನು. ಬಡ ಜನಗಳು ಬದುಕ್ಬೇಕು ರೈತರು ಒಳ್ಳೆ ನಮಗೆ ಫಲ ಅನುಕೂಲ ಕೊಡ್ಬೇಕು ಅದೇ ನಮಗೆ ಉದ್ದೇಶ ಅವ್ರಿದ್ರೆ ನಾವು ರೊಕ್ಕ ಏನ್ ಮುಂದೆ ಬರಲ್ಲ, ಅವ್ರಿದ್ರೇನೆ ಬೆಳೆ ಕೃ- ಕೃ- ಕೃಷಿ ಋಷಿ ಎಲ್ಲ ಅವ್ರದ್ದೇ ನಮ್ ಕೈಯಾಗಿರೋದು, ಅವರೇ ನಮಗೆ ಮೇನು.
ಹಾ ಹಾ ಸರ್ ಹಾ ಕರೆಕ್ಟ್ ಸರ್. ನೀವು ಒಂದ್ ಸೇಮ್ ಆದ್ರೆ ಎಲ್ಲ ಮಾಡ್ತೀರಿ?
ಓಕೆ ಡನ್, ಎಲ್ಲ ರೇಟ್ ಕಮ್ಮಿ ಮಾಡ್ಬಿಡ್ತೀನಿ ನಾನು.
ಓಕೆ thank you C M ಆದ್ರೆ ಏನ್ ಮಾಡ್ತೀರಿ?
ಒಂದ್ ದಿವಸ ಏನ್ ಮಾಡ್ದೆ ಎಲ್ಲಾರು ಹಿಂದೂಸ್ತಾನ ಹಿಂದೂಸ್ತಾನಾಗ ಎಷ್ಟು ಮಂದಿ ಐತೆ ಎಲ್ಲರೂ ಏನೆಲ್ಲ ಫ್ರೀ ಟ್ಯಾಕ್ಸ್ ಇಲ್ಲ, ಏನಿಲ್ಲ, ಎಲ್ಲ ಫ್ರೀ.
ಹಾ. ಫ್ರೀ. ಎಲ್ಲ ಫ್ರೀ.
ಎಲ್ಲ ಫ್ರೀ.
ಓಕೆ ಡನ್. ಒಂದ್ ದಿವಸ ಸಿ ಎಂ ಆದ್ರೆ ಏನ್ ಮಾಡ್ತೀರಿ?
ಬಳ್ಳಾರಿನ ಫಸ್ಟ್ ಕ್ಲೀನ್ ಮಾಡಿಸ್ತೀನಿ.
ಹಾ.
ಆಮೇಲೆ ಟ್ರಾಫಿಕ್ ರೂಲ್ಸ್, ಟ್ರಾಫಿಕ್ ಪೊಲೀಸ್ ಹಿಡಿಯೋದೇ ಇಲ್ಲ ಬಳ್ಳಾರಿ.
ಹಾ. ಹಾ
ಫಸ್ಟ್ ಟ್ರಾಫಿಕ್ ಹುಡುಗರನ್ನೆಲ್ಲ ರೆಡಿ ಮಾಡಕ್ ಹೇಳಿ ಹಿಡಿದು ಫೈನ್ ಹಾಕಕ್ ಹೇಳಿ.
ಹಾ ಸರ್
Okay thank you.
ಒಂದ್ ದಿವಸ ಸಿ ಎಂ ಆದ್ರೆ ಏನ್ ಮಾಡ್ತೀರಿ
ಬಳ್ಳಾರಿನ ಮಾರ್ಬಿಡ್ತಿದ್ದೆ.
ಮಾಡ್ಬಿಡಿದ್ರ ಓಕೆ ಡನ್. ಒಂದ್ ದಿವಸ ಸಿ ಎಂ ಆದ್ರೆ ಏನ್ ಮಾಡ್ತೀರಿ?
ನಾವು ಬಡವ್ರಿಗೆ ದಾನ ಮಾಡ್ತೀವಿ.
ಹಾ ಒಂದ್ ದಿವಸ ಸಿ ಎಂ ಆದ್ರೆ ಬಡವ್ರು ದಾನ ಮಾಡ್ತೀವಿ. ಓಕೆ.
ಬಡವ್ರನ್ನ ಬೆಳೆಸ್ಕೊಂತ ಹೋಗ್ತಾರೆ ಇವ್ರು ಹ್ಮ್.
ಇವರು. ಓಕೆ ಡನ್. ಬ್ರೋ, ಒಂದ್ ದಿವಸ ಸಿ ಎಂ ಆದ್ರೆ ಏನ್ ಮಾಡ್ತೀರಿ ನೀವು?
ಒಂದೇ ಸಿ ಎಂ ಆದ್ರೆ ನಾವು ಹುಡುಗರಿಗೆಲ್ಲ ಬಾರ್ ಫ್ರೀ ಮಾಡೋಕ್ ಅನ್ಕೊಂಡಿನಿ.
ಹಾ
ಆಮಾಕ ಹುಡುಗರಿಗೆ ಹುಡುಗಿಕಿನ ಆಂಟಿಗೆ ಸೆಟ್ ಮಾಡೋಕಂತ ಭಾಳ ಒಂದೇ ಸಿ
ಒಂದು ಸಿ ಎಂ ಆದ್ರೆ ಓಕೆ ಡನ್. ಬ್ರೋ, ಒಂದ್ ದಿವಸ ಸಿ ಎಂ ಆದ್ರೆ ಏನ್ ಮಾಡ್ತೀರಿ?
ಬ್ರೋ, ಒಂದಿನ ಸಿ ಎಂ ಆದ್ರೆ ನಮ್ ರೈತರಿಗೆ ಏನ್ ಕಷ್ಟ ಐತೆ ಅದನ್ನ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ.
ನೀವು ಒಂದ್ ದಿವಸ ಸಿ ಎಂ ಆದ್ರೆ ಎಲ್ಲ ಮಾಡ್ಬಿಡ್ತೀರಿ?
ಹಾ, ಒಂದಿನಕ್ಕೆ ಆಗಲ್ಲ, ಸ್ವಲ್ಪ ಆದ್ರೂ ಮಾಡ್ಬೋದು.
ಓಕೆ ಡನ್. ಸರ್, ಒಂದ್ ದಿವಸ ಸಿ ಎಂ ಆದ್ರೆ ಏನ್ ಮಾಡ್ತೀರಿ ನೀವು?
ಬಡವರಿಗೆಲ್ಲ ಒಂದಿನ ಊಟ ಊಟ ಫ್ರೀ ಮಾಡಿಬಿಡ್ತೀವಿ ಅಲ್ಪ ಹೌದು.
ನೀವು ಒಂದ್ ದಿವಸ ಸಿ ಎಂ ಆದ್ರೆ? ಓಕೆ ಡನ್ ಬ್ರೋ ಒಂದ್ ದಿವಸ ಸಿ ಎಂ ಆದ್ರೆ ಏನ್ ಮಾಡ್ತೀನಿ
ಒಂದೇ ಸೇಮ್ ಆದ್ರೆ ಬಸ್ ಸ್ಟ್ಯಾಂಡ್ ಫಸ್ಟ್ ಕ್ಲೀನ್ ಮಾಡಂತ ಹೇಳ್ತೀನಿ ಅಷ್ಟೇ ಏನಿಲ್ಲ.
ಅಷ್ಟೇ
ರೈಟ್.
ಅಂದ್ರೆ ಬಡವರು ಇಷ್ಟ ಏನಾದರೂ ಏನಾದ ಅವನೇ ಪುನೀತು ರಾಜಕುಮಾರ ಆಡಿಸಿಯೇ ನೋಡು ಅರೆ ಬೀಡಿಸಿಯೇ ನೋಡು ಅವನೇ ಪುನೀತು ರಾಜಕುಮಾರ ಬಡವರು ಅಂದ್ರೆ ಬಹಳ ಇಷ್ಟ ಏನಾದರೂ ಏನಂದ ಅವನೇ ಪುನೀತು ರಾಜಕುಮಾರ ಆಡಿಸಿಯೇ ನೋಡು.
ಓಕೆ ಡನ್.